ಈ ನೌಕೋಲು ಬೀಜದ ಬೆಲೆ ಹೇಳೋದಾದರೆ ಎಷ್ಟಿದೆ ಇದೊಂದು?
ಸರ್, ಒಂದೊಂದು ಜಾಗದಲ್ಲಿ ಒಂದೊಂದು ರೇಟ್ ಇರುತ್ತೆ. ನಮ್ಮಲ್ಲಿ 400 ರೂಪಾಯಿ ಇದೆ.
ಎಷ್ಟು ಗ್ರಾಮ್?
200 ಗ್ರಾಮ್ ಬರುತ್ತೆ.
200 ಗ್ರಾಮ್ ಬೀಜ 400 ರೂಪಾಯಿ.
ಇನ್ನು 400 ರೂಪಾಯಿ ಇರುತ್ತೆ. ಇಲ್ಲ, ನೆಲ ಉಳುಮೆ ಅಷ್ಟೊಂದು ಮಾಡೋಂಗಿಲ್ಲ. ಒಂದು 2 ಇಂಚು ಉಳುಮೆ ಮಾಡಿಕೊಂಡು ಅದರಲ್ಲೇ ಗೊಬ್ಬರ ಒಂಚೂರು ಕಳೆ ತೆಗೆಯೋದು, ಒತ್ತು ಕೀಳೋದು ಅಂತಾರೆ.
ಹಾಂ ಹಾಂ ಗೊಬ್ಬರ ಅದನ್ನು ಏನಂತ ಕರೀತಾರೆ ನಿಮ್ಮ ಆಡು ಭಾಷೆಯಲ್ಲಿ? ಹಾಂ, ಕಳೆ ತೆಗೆಯೋದು, ಒತ್ತು ಕೀಳೋದು.
ಅದು ಒತ್ತು ಕೀಳೋದು ಅಂತಾರೆ. ನಾವು ಏನು ಮಾಡ್ತೀರಂದರೆ ಸ್ವಂತ ಆಳು ಇರ್ತೀರಿ, ನಮಗೆ ಎಷ್ಟು ಬೇಕೋ ಅಷ್ಟೇ ಕರೆಕ್ಟಾಗಿ ಅರ್ಧ ಅಡಿಯಿಂದ ಅರ್ಧ ಅಡಿ, ಪೈರಿಂದ ಪೈರಿಗೆ ಅರ್ಧ ಅಡಿಯಿಂದ ಅರ್ಧ ಅಡಿ ಬಿಟ್ಕೊತೀರಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅದು ಇಳುವರಿ ಬರಬೇಕಾದ್ರೆ ನೀಟಾಗಿ ಬರ್ತೈತೆ.
ಹ್ಞೂ ಕಳೆನ ಯಾವ ರೀತಿ ನೀವು ಕಂಟ್ರೋಲಲ್ಲಿ ಇಟ್ಕೊತೀರಾ?
ಈ
ಕಳೆ ಔಷಧಿಗಳು ಯೂಸ್ ಮಾಡ್ತೀರಾ ನೀವು?
ಕಳೆ ಔಷಧಿ ಯೂಸ್ ಮಾಡಲ್ಲ.
ಮಾಡೋದಿಲ್ಲ.
ಆದಷ್ಟು ಒರೆದು ಅದನ್ನು ಎತ್ತಿ ಈಚೆ ಹಾಕ್ಬೇಕು. ಯಾವುದೇ ಕಾರಣಕ್ಕೂ ಒಂದು ಗಿಡ ನಾವು ಬಿಟ್ಟಾವಾಗ ಅದು ಬೀಜ ಉದುರೇ ಉದುರುತ್ತೆ.
ಹ್ಞೂ
ಅದನ್ನು ಆದಷ್ಟು ನಾವು ತೆಗೆದು ಈಚೆ ಒರೆದು ಹಾಕಿಬಿಟ್ರೆ ನಮಗೆ ಬೆಟ್ರು.
ಹಾಂ ಹಾಂ
ಆದಷ್ಟು ಕಳೆ ಮದ್ದು ಇದಕ್ಕೆ ಯೂಸ್ ಮಾಡಿದ್ರೆ ಸ್ವಲ್ಪ ಗ್ರೋತ್ ಕಮ್ಮಿ ಆಗುತ್ತೆ ಅಂತೇಳಿ ನಾವು ಕಳೆ ಮದ್ದು ಯೂಸ್ ಮಾಡಲ್ಲ, ಎತ್ತಾಕ್ಬಿಡ್ತೀರಿ,
ಕಳೆ ಔಷಧಿಗಳನ್ನ ಬಳಕೆನೇ ಮಾಡಲ್ಲ ನೀವು, ಎಲ್ಲ ಹೊಡೆದು ಹಾಕ್ಬಿಡ್ತೀರ. ಓ, ಅದರಿಂದ ನೆಲ ಮಣ್ಣನ್ನು ಕಾಪಾಡ್ತೀರಿ, ಮತ್ತು ಜನಕ್ಕೂ ಕೆಮಿಕಲ್ನ ಉಣಿಸೋದಿಲ್ಲ.
ಮಣ್ಣನ್ನು ಕಾಪಾಡ್ತೀರಿ. ಹಾಂ, ಯೂಸಬಲ್ ಕೊಡಲ್ಲ ಕೊಡಲ್ಲ
ಇದು ಕಂಪ್ನಿಗೆ ಹಾಕೋದು ಉತ್ತಮನ, ಮಾರ್ಕೆಟ್ಗೆ ಹಾಕೋದು ಉತ್ತಮನ?
ಸರ್. ಎರಡೂ ಮಾಡಬೇಕು, ಒಂದೇ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಹೆಂಗಂತೀರಾ, ಒಂದೊಂದು ಟೈಮು ಚೆನ್ನಾಗೂ ಬರುತ್ತೆ, ಒಂದೊಂದು ಟೈಮು ಸ್ವಲ್ಪ ಹಂಗೆ ಹಿಂಗೆ ಬರುತ್ತೆ.
ಹಾಂ ಹ್ಞೂ ಜಾಸ್ತಿ ರೇಟ್ ಅಂದರೆ ಎಷ್ಟು ಸಿಕ್ಕಿದೆ, ಕಡಿಮೆ ರೇಟ್ ಅಂದರೆ ಎಷ್ಟು ಸಿಕ್ಕಿದೆ?
ಸರ್, ನಮಗೆ ನಮ್ಮ ತೋಟದಲ್ಲೇ ನನಗೆ 60 ರೂಪಾಯಿ ಸಿಕ್ಕಿದೆ sir, Top rate.
Top rate. ಹಾಂ, ಕಡಿಮೆ ರೇಟ್ ಅಂದರೆ 8 ರೂಪಾಯಿ.
8 ರೂಪಾಯಿ ಮಾರಿದ್ದೀನಿ.
ಇದರಲ್ಲೂ ಏಳು ಬೀಳು ಇದ್ದೇ ಇದೆ.
ಇದೆ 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 ಇದೆ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇನ್ನೊಂದು ಕಡಿಮೆ ವೆಚ್ಚದಲ್ಲಿ ಬೆಳೆಯಬಹುದಾದಂಥ ಒಂದು ಬೆಳೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ನಿಮಗೆ ಕೊಡೋಣ ರೈತರ ಕಡೆಯಿಂದ ಅಂತ ಬಂದಿದ್ದೀನಿ. ಸೊ ಈ ಮಾಹಿತಿ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಬಂಡವಾಳ ಜಾಸ್ತಿ ಇರೋ ಬೆಳೆಗಳು ಸುಮಾರು ನೋಡಿರ್ತೀರ, ಬಂಡವಾಳ ಕಡಿಮೆ ಹಾಕಿ ಬೆಳೆಯುವಂಥ ಬೆಳೆಗಳಲ್ಲಿ ಒಂದಾದ ನೌಕೋಲ್ ಬೆಳೆ, ನವಿಲು ಕೋಸು ಅಂತಾರಲ್ಲ, ನವಿಲು ಕೋಸು ತಾನೇ ಸರ್ ಇದು? ನೌಕೋಲ್ ಅಂತೀರಿ ನಾವು, ಆ ನವಿಲು ಕೋಸು ಅಂತಾರೆ. ಸೊ ಈ ನವಿಲು ಕೋಸು ಬೆಳೆಯ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಇವತ್ತು ನಿಮಗೆ ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಬಂದು ದೊಡ್ಡ ಬೆಳೆಗಳ ಬಗ್ಗೆ ಒಲವು ತೋರಿಸ್ತಾ ಇರ್ತಾರೆ ತುಂಬ ಜನ. ಯಾಕಂತ ಹೇಳಿದ್ರೆ ಬೇಗ ಬೆಳೆಯೋಣ ಅಂತ. ಆದರೆ ಇಲ್ಲೊಬ್ಬ ರೈತರು ಪುಟ್ಟ ಪುಟ್ಟದಾಗಿ ಇಂಥ ಇನ್ವೆಸ್ಟ್ಮೆಂಟ್ ಕಡಿಮೆ ಇರೋವಂಥ ಬೆಳೆಗಳನ್ನ ಬೆಳೆದು ಒಂದು ಸಕ್ಸಸ್ಫುಲ್ ಫಾರ್ಮರ್ ಆಗಿ ಯಾವ ರೀತಿ ಗ್ರೋತ್ ಆಗಿದ್ದಾರೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಸೊ ಇವತ್ತಿನ ಟಾಪಿಕ್ಕು ನವಿಲು ಕೋಸು. ಬನ್ನಿ ರೈತರ ಕಡೆಗೆ ಹೋಗೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಮತ್ತು ಊರು ಹೇಳೋದಾದರೆ?
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ, ಊರು ಮಾಲೂರು.
ಹಾಂ, ನಿಮ್ಮ ಊರು? ಮಾಲೂರು.
ಹೌದು ಸರ್.
ಸರ್, ಈ ನವಿಲು ಕೋಸು ನೌಕೋಲ್ನ ಸುಮಾರು ಎಷ್ಟು ವರ್ಷಗಳಿಂದ ಬೆಳೀತಾ ಇದ್ದೀರಾ?
ಸರ್, ನಾನು 4 ವರ್ಷದಿಂದ ಬೆಳೀತಾ ಇದ್ದೀನಿ.
4 ವರ್ಷದಿಂದ.
ಹೌದು ಸರ್.
ಅಣ್ಣ, ಈಗ ಯಾವುದೇ ಒಂದು ಬೆಳೆ ಮಾಡಬೇಕಾದ್ರೂ ತಳಿ ಒಂದು ಮುಖ್ಯ ಆಗಿರುತ್ತೆ. ಈ ತಳಿ ವಿಚಾರಕ್ಕೆ ಬಂದಾಗ ನೀವು ಸೆಲೆಕ್ಟ್ ಮಾಡುವಂಥ ಬೀಜ ಯಾವುದು?
ಸರ್, ನಾನು ಸೆಲೆಕ್ಟ್ ಮಾಡಿರೋದು welcome seeds,
Welcome seeds. Variety ಹೆಸರು ಇದು?
ವೆರೈಟಿನೇ welcome seeds.
ಹಾಂ
ಅದರಲ್ಲಿ ಇನ್ನೊಂದು ಬರುತ್ತೆ ಇವಾಗ ಹೊಸದಾಗಿ ಏನೋ ಕಾವೇರಿ ಅಂತ ಬಿಟ್ಟಿದ್ದಾರೆ.
ಕಾವೇರಿ.
ಹಾಂ, ಅದು ಸಿಗಿಲ್ಲ ನಮಗೆ, ಅದು ಇಲ್ಲಿ ಇಲ್ಲ.
ಹ್ಞೂ
ನಂಗೆ ಸಿಕ್ಕಿರೋದ್ರಲ್ಲೇ ಹಾಕಿದ್ದೀನಿ.
ಓಕೆ.
ಪರವಾಗಿಲ್ಲ, ಇರೋದ್ರಲ್ಲೇ ಚೆನ್ನಾಗಿ ಬರ್ತಾಯಿದೆ.
ನೀವು ಇಷ್ಟು ದಿನಗಳಿಂದ ಬೆಳೆಯೋದು welcome ಸೀಡ್ಸೇನಾ?
ಹಾಂ, welcome seeds.
ಇಲ್ಲಿವರೆಗೂ ಬೆಳೆದಿರೋವಂಥದ್ದು.
ಹಾಂ, ಹೌದು ಹೌದು, ಇಲ್ಲಿವರೆಗೂ ಕಾವೇರಿ ಅಂತ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ.
ಇವಾಗ ಹೇಳ್ತಿರೋದು ನೀವು ಕಾವೇರಿ ಅನ್ನೋದು ಚೆನ್ನಾಗಿದೆ ಅಂತ. ಹಾಂ,
ಇರಲಿ, ಅದು ಇನ್ನೊಂದು ಸರಿಗೆ ನೋಡೋಣ ಅಂತೇಳಿ ಇದನ್ನೇ ಹಾಕಿದ್ದೀನಿ.
ಖಂಡಿತ ಖಂಡಿತ ಹೊಸ ಪ್ರಯತ್ನ, ಹೊಸ ಬೀಜ ಟ್ರೈ ಮಾಡಬೇಕು. ಯಾಕಂತ ಹೇಳಿದ್ರೆ ಒಂದೇ ಥರವಾದ ಬೀಜಗಳನ್ನ ಮಾಡಿದ್ರೇನೋ ನೆಲ ಹೊಂದಾಣಿಕೆ ಕೆಲವೊಂದು ದಿನ ಕೊಡ್ತದೆ, ಅದಾದ ನಂತರ ಚೇಂಜಸ್ ಆಗುತ್ತೆ.
ಹ್ಞೂ, ಹೌದು ಹೌದು
ಮತ್ತು ಈ ನೌಕೋಲು ಬೀಜದ ಬೆಲೆ ಹೇಳೋದಾದರೆ ಎಷ್ಟಿದೆ ಇದೊಂದು?
ಸರ್, ಒಂದೊಂದು ಜಾಗದಲ್ಲಿ ಒಂದೊಂದು ರೇಟ್ ಇರುತ್ತೆ. ನಮ್ಮಲ್ಲಿ 400 ರೂಪಾಯಿ ಇದೆ.
ಎಷ್ಟು ಗ್ರಾಮ್?
200 ಗ್ರಾಮ್ ಬರುತ್ತೆ.
200 ಗ್ರಾಮ್ ಬೀಜ 400 ರೂಪಾಯಿ.
400 ರೂಪಾಯಿ ಇರುತ್ತೆ.
ಓಕೆ. ಈಗ ನೀವು ಹಾಕಿರೋದು ನೋಡಿದ್ರೆ ಒಂದು ಪುಟ್ಟ ವಿಸ್ತೀರ್ಣ, ಒಂದು ಎಷ್ಟು ಬರ್ಬೋದು?
ಹೌದು.
ಒಂದು 5 ಗುಂಟೆ ಬರ್ಬೋದಾ?
ಹಾಂ, 7 ಗುಂಟೆ ಬರುತ್ತೆ.
7 ಗುಂಟೆ.
7 ಗುಂಟೆ, ಎರಡು ಟಿನ್ನು, 2 ಟಿನ್, 200 ಗ್ರಾಮ್, 400 ಗ್ರಾಮ್, 7 ಗುಂಟೆ.
ಇದಕ್ಕೆ ಎಷ್ಟು ಇದು ಹಾಕಿದೆ? 2 ಟಿನ್ನು. ಒಂದು ಟಿನ್ಗೆ 200 ಗ್ರಾಮ್ ಅಂದರೆ 400 ಗ್ರಾಮ್ ಬೀಜ 7 ಗುಂಟೆ ಲ್ಯಾಂಡಿಗೆ ಹಾಕಿದ್ದೀರ.
ಹ್ಞೂ.
ಸರಿ ಸರ್, ಈಗ ಮೊದಲನೇ ಈಗ ಬೀಜದ ವಿಚಾರ ಆಯಿತು, ಮತ್ತು ಎಷ್ಟು ಲ್ಯಾಂಡ್ಗೆ ಎಷ್ಟು ಹಾಕಿದ್ದೀರಾ ಅಂತ ಆಯಿತು. ಇದಕ್ಕೆ ಗೊಬ್ಬರದ ವಿಚಾರಕ್ಕೆ ಬಂದಾಗ ನೆಲ ಉಳುಮೆ ಜಾಸ್ತಿ ಮಾಡಬೇಕಾ?
ಇಲ್ಲ ಇಲ್ಲ, ನೆಲ ಉಳುಮೆ ಅಷ್ಟೊಂದು ಮಾಡೋಂಗಿಲ್ಲ. ಒಂದು 2 ಇಂಚು ಉಳುಮೆ ಮಾಡಿಕೊಂಡು ಅದರಲ್ಲೇ ಗೊಬ್ಬರ ಒಂಚೂರು ಮೂಟೆ ಗೊಬ್ಬರ ಈ ನಮ್ಮ ಗೌರ್ಮೆಂಟಲ್ಲಿ ಕೊಡ್ತಾರಲ್ಲ ಅದನ್ನೇ DAP with 15-15 ಎರಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧದಿಂದ ಮುಕ್ಕಾಲು ಮೂಟೆ ಒಳಗಡೆ.
ಹಾಂ ಹಾಂ, ಗೊಬ್ಬರ ಅದೇ ಯಾವ್ದು ಹಾಕ್ತೀರಾ? ಹ್ಞೂ ಹಾಂ, ಅಷ್ಟೇ ಕಡಿಮೆ.
ಫಸ್ಟಲ್ಲಿ ಜಾಸ್ತಿ ಕೊಟ್ಟರೆ ಪ್ರಾಬ್ಲಮ್ಮು, ಅಂದರೆ ಗ್ರೋತ್ ಆಗೋ ಟೈಮಲ್ಲಿ ಕೊಟ್ಕೊಳ್ಳೋಣ ಅಂತೇಳಿ ಫಸ್ಟಲ್ಲಿ ಕೊಟ್ಟು ಒಂದು 20ರಿಂದ 21 ದಿನ ಆದಮೇಲೆ ಇನ್ನೊಂದು ಟ್ರಿಪ್ಪು ಹಾಂ ಹಂಗೆ ಕೊಟ್ಕೊಂಡು ಆಮೇಲೆ ಕಟಾವಿಗೆ ಬರುತ್ತೆ 40 ದಿನಕ್ಕಿದು ಅಷ್ಟೇ.
ಹಾಂ ಹ್ಞೂ ಹಾಂ ಹಾಂ, ಇನ್ನೊಂದು ಟ್ರಿಪ್ಪು ಆಮೇಲೆ ಅಷ್ಟೇ. ನೀವು ಒಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಮೂಟೆ ಗೊಬ್ಬರ, ಅದಾದಮೇಲೆ ಒಂದು ಅರ್ಧ ಮೂಟೆ ಗೊಬ್ಬರ, ಒಂದು ಮೂಟೆ ಗೊಬ್ಬರ ಜೊತೆಗೆ
ಆದಮೇಲೆ ಒಂದು ಅರ್ಧ ಮೂಟೆ ಗೊಬ್ಬರ, ಯೂರಿಯಾ ಒಂದು ಸೆಂಟ್ರಲ್ಲಿ ಲೈಟಾಗಿ
ಯೂರಿಯಾ ಲೈಟಾಗಿ ಎರಡು ಸಲ ಗೊಬ್ಬರ, ಮೈನಾಗಿ ಕೊಡೋದು ಮೂಟೆ ಗೊಬ್ಬರ ಮೊದಲನೇದು ಚೆಲ್ಲೋವಾಗ, ಮತ್ತು 20 ದಿನದಲ್ಲಿ ಯೂರಿಯಾ ಬೇಕಾದರೆ ಸೆಂಟ್ರಲ್ ಒಂದು ಸರ್ತಿ.
ಮೂಟೆ ಗೊಬ್ಬರ 20 ದಿನ ಆದಮೇಲೆ ಸೆಂಟ್ರಲ್ಲಿ ಒಂಚೂರು ಕೊಟ್ಕೊಬೇಕು.
ಸೊ ಇದಿಷ್ಟು ಗೊಬ್ಬರ ಇದು. ಮತ್ತು ತಿಪ್ಪೆ ಗೊಬ್ಬರಗಳು ಮಾಡೋದಾದರೆ
ಕೊಡಂಗೆ ತಿಪ್ಪೆ ಇರಂಗಿದ್ರೆ ತಿಪ್ಪೆ ಗೊಬ್ಬರ ಇದ್ದಂಗೆ ಉಳುಮೆಗೆ ಮುಂಚೆ ಒಂಚೂರು ಹಾಕ್ಕೊಂಬಿಟ್ಟು ಸ್ವಲ್ಪ ನಾವು ಹಳ ಉಳುಮೆ ಮಾಡಿಕೊಂಡು ಆಮೇಲೆ ಹಾಕ್ಕೊಂಡ್ರೆ ಇನ್ನೂ ಸೂಪರ್ ಇಳುವರಿ ಚೆನ್ನಾಗಿ ಬರ್ತೈತೆ.
ಹಾಂ, ನೀವು ತಿಪ್ಪೆ ಗೊಬ್ಬರ ಬಂದು ಎಷ್ಟು ದಿನಕ್ಕೆ ಒಂದ್ಸಲ ಹೊಡಿತೀರ?
ನಾವು ವರ್ಷ ಇಲ್ಲ 1.5 ವರ್ಷ ಒಂದು ಸರಿ ಆಮೇಲೆ ಮೂಟೆ ಗೊಬ್ಬರ ಆಡಿಸ್ಕೊತಾ ಇರ್ತೀರಿ.
ಒಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ ಚೆನ್ನಾಗಿ ಕೊಟ್ಬಿಡ್ತೀರ. ಹ್ಞೂ. ಮತ್ತು ಇದರಲ್ಲಿ ಬೀಜ ಬಂದು ಚೆಲ್ಲೋದೆಲ್ಲ ಇಷ್ಟು ನೀಟಾಗಿ ಬರೋದಿಲ್ಲ, ಎಲ್ಲ ಒಂದೊಂದು ಕಡೆ ಕುಚ್ಚುಗಳಂಗೆ ಬರ್ತದೆ, ಒಂದೊಂದು ಕಡೆ ತುಂಬಾ ಹತ್ತತ್ರ ಇರ್ತದೆ.
ಹ್ಞೂ ಹ್ಞೂ
ನೀವು ನೋಡೋದಾದರೆ ಇಷ್ಟು ನೀಟಾಗಿ ಎಲ್ಲ ತೆಗೆದಿದ್ದೀರಾ. ಇದನ್ನು ಏನಂತ ಕರೀತಾರೆ ನಿಮ್ಮ ಆಡು ಭಾಷೆಯಲ್ಲಿ?
ಕಳೆ ತೆಗೆಯೋದು, ಒತ್ತು ಕೀಳೋದು ಅಂತಾರೆ, ಅದು ಒತ್ತು ಕೀಳೋದು ಅಂತಾರೆ.
ಹಾಂ, ಕಳೆ ತೆಗೆಯೋದು, ಒತ್ತು ಕೀಳೋದು.
ನಾವು ಏನು ಮಾಡ್ತೀರಂದರೆ ಸ್ವಂತ ಆಳು ಇರ್ತೀರಿ, ನಮಗೆ ಎಷ್ಟು ಬೇಕೋ ಅಷ್ಟೇ ಕರೆಕ್ಟಾಗಿ ಅರ್ಧ ಅಡಿಯಿಂದ ಅರ್ಧ ಅಡಿ, ಪೈರಿಂದ ಪೈರಿಗೆ ಅರ್ಧ ಅಡಿಯಿಂದ ಅರ್ಧ ಅಡಿ ಬಿಟ್ಕೊತೀರಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಅದು ಇಳುವರಿ ಬರಬೇಕಾದ್ರೆ ನೀಟಾಗಿ ಬರ್ತೈತೆ.
ಹ್ಞೂ
ಈ ಸ್ವಲ್ಪ ನಾವೇನಂತೀರಿ, ಒತ್ತು ಜಾಸ್ತಿ ಇದ್ದರೆ ಕೋಲಂಗೆ ಬರ್ತದೆ, ಪ್ಲಸ್ಸು ಕ್ವಾಲಿಟಿ ಬರಲ್ಲ.
ಹ್ಞೂ ದಪ್ಪ ಬರೋದಿಲ್ಲ. ಹ್ಞೂ
ಆ ಕ್ವಾಲಿಟಿ ಇಲ್ದಿದ್ರೆ ನಾವು ಸೇಲ್ಸ್ ಮಾಡೋದು ಕಷ್ಟ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಕ್ಲೀನಾಗಿ ಬಿಟ್ಕೊಂಡ್ರೆ ಸೆಲ್ ಮಾಡೋದು ಈಸಿ.
ಹ್ಞೂ
ಅದರಲ್ಲಿ ಪ್ರತ್ಯೇಕವಾಗಿ ಕಂಪ್ನಿಗಳಿಗೂ ಹಾಕ್ಬೋದು ನಾವು, ಇಲ್ಲಿ ಲೋಕಲ್ ಮಾರ್ಕೆಟ್ಗೂ ಮಾರ್ಬೋದು, ಇಲ್ಲ ಯಾವ್ದಾನ ಮೂಟೆಗಳಿಗೆ ತುಂಬಿ ನಾವು ಮಾರೋಕ್ಕೂ ರೆಡಿ ಚೆನ್ನಾಗಿರ್ತೈತೆ.
ಹ್ಞೂ ಹ್ಞೂ ಈಗ ಮಾರ್ಕೆಟಿಂಗ್ ವಿಚಾರ ಆಮೇಲೆ ಮಾತಾಡೋಣ, ನೀವು ಎಲ್ಲ ಯಾವ ರೀತಿ ಮಾಡ್ತೀರಂತ. ವೀಕ್ಷಕರೇ, ನೀವು ಗಮನಿಸಿದ್ರಲ್ವಾ, ಪ್ರತಿಯೊಂದು ಅರ್ಧ ಅಡಿಗೆ ಒಂದೊಂದು ಪೈರಿನ ಥರ ಈ ರೀತಿಯಾಗಿ. ಅಣ್ಣ, ಎಷ್ಟು ದಿನಕ್ಕೆ ಒತ್ತು ಕೇಳ್ತೀರಾ ಇದು?
ಇದು 22, 23 ದಿನಕ್ಕೆ
22-23 ದಿನಕ್ಕೆ. ಗಮನಿಸಿದ್ರಲ್ವ ಸ್ನೇಹಿತರೆ, ಎಷ್ಟು ನೀಟಾಗಿದೆ ಅಂತ ಹೇಳಿದ್ರೆ, ಇದೇ ರೀತಿಯಲ್ಲಿ ಒತ್ತು ತೆಗೆದಾಗ ಏನಾಗುತ್ತೆ, ಪ್ರತಿಯೊಂದು ಗಡ್ಡೆನೂ ಒಂದು ಯೂನಿಫಾರ್ಮ್ ಅಂತ ಹೇಳಿದ್ರೆ ಒಂದೇ ಥರ ಸೈಜು, ಒಂದೇ ಥರ ಕ್ವಾಲಿಟಿಯನ್ನು ನಾವು ತಗೋಬೋದು. ಇಲ್ಲ ಅಂತ ಹೇಳಿದ್ರೆ ಚೆಲ್ಲಿದ್ದು ಚೆಲ್ದಂಗೆ ಹಾಗೇ ಬಿಟ್ಬಿಟ್ರೆ ಏನಾಗುತ್ತೆ, ಎಲ್ಲ ಬಂದು ಕೋಲ್ ಕೋಲಂಗೆ ಒಂದೊಂದು ಒಂದೊಂದು ಥರ ಶೇಪಲ್ಲಿ ಬರುತ್ತೆ. ಸೊ ಆ ಥರ ಬಂದಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಬೆಲೆ ನಮಗೆ ಸಿಗೋದಿಲ್ಲ.
ಮೊಟ್ಟೆ ಶೇಪ್ ಬರುತ್ತೆ.
ಮತ್ತು ಮಂಜಣ್ಣ, ಇನ್ನೊಂದು, ಈಗ ಈ ನೌಕೋಲ್ ಬೆಳೆಗೆ ಔಷಧಿಗಳು ಜಾಸ್ತಿ ಕೇಳುತ್ತಾ?
ಹಾಂ ಸರ್, ಇದು ನಾವು ಯಾವ ಥರ ಹೇಳಿ ಅಂದರೆ, ಹಾಂ ಓಕೆ, ಒಂದು ಮಿನಿಮಮ್ 20 ದಿನದಿಂದ ಇನ್ನು 20 ದಿನ ಬ್ಯಾಲೆನ್ಸ್ ಇರುತ್ತೆ.
ಅಂದರೆ ನೀವು ಎಷ್ಟು ದಿನಕ್ಕೆ ಒಂದ್ಸಲಿ ಸ್ಪ್ರೇ ಮಾಡ್ತೀರಾ? ಹ್ಞೂ
20 ದಿನದವರೆಗೂ ಏನು ಅಷ್ಟೊಂದು ಕೇಳಲ್ಲ.
ಹಾಂ
20 ದಿನದಿಂದ ಇನ್ನು 40 ದಿನ, 20 ದಿನ ಬ್ಯಾಲೆನ್ಸಲ್ಲಿ ಒಂದು 3 ಕೋಟ ಹೊಡ್ಕೊಂಡ್ರೆ ಸಾಕು, 8-8 ದಿನಕ್ಕೆ ಕ್ಲಿಯರ್.
ಹ್ಞೂ ಏನು ರೋಗ ಬರುತ್ತಾ ಅಥವಾ ಏನು ಬರುತ್ತಾ?
ರೋಗ ಈ ಮಳೆಗಾಲದಲ್ಲಿ ರೋಗ ಇರುತ್ತೆ, ಅದು ಬಿಟ್ಟರೆ ಬೇಸಿಗೆಯಲ್ಲಿ ಹುಳ ಬೀಳುತ್ತೆ.
ಹಾಂ ಹ್ಞೂ
ಈ ನಮಗೆ ಈ ಏನಂತಾರೆ ಏನು ಮತ್ತು ಹುಳ ಈ ಥರವೇ ಇದಕ್ಕೆ ಜಾಸ್ತಿ ಬರೋದು.
ಹ್ಞೂ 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 ಲೈಟಾಗಿ ರೋಗ, ಹುಳ ಮತ್ತು ಏನುಗಳು
ಲೈಟಾಗಿ ರೋಗ ಏನುಗಳು ಇವೇ ಬರೋದು. ಇದು ನಾವು ಹತೋಟಿಗೆ ತಂದ್ಕೊಂಡ್ರೆ ಎಲ್ಲ ನಾರ್ಮಲ್ಲಾಗೇ ಇರುತ್ತೆ.
ಇವಿಷ್ಟೇ ಬೇಕಾಗಿರೋದು, ಜಾಸ್ತಿನೂ ಏನೋ ಕೆಮಿಕಲ್ಗಳು ಬೇಕಾಗಿಲ್ಲ.
ಇಷ್ಟೇ ಇಷ್ಟೇ. ಇದ್ರದ್ದೇನು ಸ್ವಲ್ಪ ಕೆಮಿಕಲ್ ಏನು ತಿನ್ನಲ್ಲ, ಸ್ವಲ್ಪ ಅಲ್ಲಲ್ಲಿ ಒಂದೊಂದು ಜಾಗದಲ್ಲಿ ನಮಗೆ ನಾರ್ಮಲಾಗಿ ಏನಂತಾರೆ
ಹಾಂ ಹ್ಞೂ ಇದು ಸುರುಗು, ಹಾಂ ಅದು ರೋಗ.
ಸುರುಗು ಸುರುಗು ಥರ ಆ ಥರ ಬರುತ್ತೆ.
ಹಾಂ
ಅದನ್ನು ನಾವು ಸ್ವಲ್ಪ ಪೌಡ್ರುಗಳು ಅವು ಇವು ಹಾಕ್ಕೊಂಡು ಕೆಮಿಕಲ್ಗೆ ಹಾಕ್ಕೊಂಡು ಸ್ವಲ್ಪ ಅವಾಯ್ಡ್ ಮಾಡ್ಕೊಬೇಕಷ್ಟೆ, ಅಷ್ಟೇನು ಕೇಳಲ್ಲ.
ಹ್ಞೂ ಸ್ವಲ್ಪ ಅಷ್ಟೇ, ಜಾಸ್ತಿನೂ ಕೇಳೋದಿಲ್ಲ. ಹ್ಞೂ ಓಕೆ. ಮಂಜುನಾಥ್ ಅವರೇ, ಈಗ ಬಂದು ಕಳೆ ವಿಚಾರಕ್ಕೆ ಬರೋಣ. ಪ್ರತಿ ನಾವು ಕೆಲವೊಂದು ಕಡೆ ನಾವು ಹೋಗ್ತೀರಿ ಬರ್ತೀರಿ, ಮತ್ತು ನಾನು ಒಂದು ಫಾರ್ಮರ್ ಆಗಿ ಸ್ವಲ್ಪ ನೀಟಾಗೆ ಇಟ್ಕೊಂಡಿರ್ತೀರಿ. ಕಳೆನ ಯಾವ ರೀತಿ ನೀವು ಕಂಟ್ರೋಲಲ್ಲಿ ಇಟ್ಕೊತೀರಾ? ಕಳೆ ಔಷಧಿಗಳು ಯೂಸ್ ಮಾಡ್ತೀರಾ ನೀವು?
ಕಳೆ ಔಷಧಿ ಯೂಸ್ ಮಾಡಲ್ಲ, ಆದಷ್ಟು ಒರೆದು ಅದನ್ನು ಎತ್ತಿ ಈಚೆ ಹಾಕ್ಬೇಕು.
ಮಾಡೋದಿಲ್ಲ.
ಯಾವುದೇ ಕಾರಣಕ್ಕೂ ಒಂದು ಗಿಡ ನಾವು ಬಿಟ್ಟಾವಾಗ ಅದು ಬೀಜ ಉದುರೇ ಉದುರುತ್ತೆ.
ಹ್ಞೂ
ಅದನ್ನು ಆದಷ್ಟು ನಾವು ತೆಗೆದು ಈಚೆ ಒರೆದು ಹಾಕಿಬಿಟ್ರೆ ನಮಗೆ ಬೆಟ್ರು.
ಹಾಂ ಹಾಂ
ಆದಷ್ಟು ಕಳೆ ಮದ್ದು ಇದಕ್ಕೆ ಯೂಸ್ ಮಾಡಿದ್ರೆ ಸ್ವಲ್ಪ ಗ್ರೋತ್ ಕಮ್ಮಿ ಆಗುತ್ತೆ ಅಂತೇಳಿ ನಾವು ಕಳೆ ಮದ್ದು ಯೂಸ್ ಮಾಡಲ್ಲ, ಎತ್ತಾಕ್ಬಿಡ್ತೀರಿ,
ಕಳೆ ಔಷಧಿಗಳನ್ನ ಬಳಕೆನೇ ಮಾಡಲ್ಲ ನೀವು, ಎಲ್ಲ ಹೊರ್ದು ಹಾಕ್ಬಿಡ್ತೀರ. ಅದರಿಂದ ನೆಲ ಮಣ್ಣನ್ನು ಕಾಪಾಡ್ತೀರಿ, ಮತ್ತು ಜನಕ್ಕೂ ಕೆಮಿಕಲ್ನ ಉಣಿಸೋದಿಲ್ಲ.
ಮಣ್ಣನ್ನು ಕಾಪಾಡ್ತೀರಿ. ಹಾಂ, ಯೂಸಬಲ್ ಕೊಡಲ್ಲ ಕೊಡಲ್ಲ.
ಇದೊಂದು ತುಂಬ ಉತ್ತಮವಾದ ಮಾಹಿತಿ. ಈಗ ಈ ಕ್ರಾಪ್ನ ಒಟ್ಟಾರೆ ಡ್ಯೂರಿಯೇಷನ್ ಅಂದರೆ ಕಾಲಾವಧಿ ಎಷ್ಟು ದಿನ?
45 ದಿನ.
45 ದಿನ. ಬೀಜ ಚೆಲ್ಲಿದ 45 ದಿನಕ್ಕೆ ನೀವು ಕಟಾವು ಮಾಡ್ಬೋದು.
45 ದಿನಕ್ಕೆ ಕಟಾವು ಬರುತ್ತೆ.
ಒಂದು 2 ತಿಂಗಳೊಳಗಡೆ ಎಲ್ಲ ಕಂಪ್ಲೀಟ್, 2 ತಿಂಗಳಿಗೆಲ್ಲ ಮುಗಿಯುತ್ತೆ.
ಕ್ಲಿಯರ್ ಕ್ಲಿಯರ್ ಒಂದೇ ಸರಿ ಕಟಾವಿಗೆ ಬರುತ್ತೆ, ಕ್ಲಿಯರ್ ಎರಡು ತಿಂಗಳೊಳಗಡೆ.
ಈಗ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ನೀವು ಇದನ್ನು ಮಾರ್ಕೆಟಿಂಗ್ ಎಲ್ಲಿ ಮಾಡ್ಕೋತೀರಾ?
ಸರ್, ಇಲ್ಲೇ ನಮ್ಗೆ APMC ಇದೆ.
APMC.
APMCಯಲ್ಲಿ ಮೂಟೆ ಲೆಕ್ಕದಲ್ಲಿ ಚೀಲ ತುಂಬಿ ಎತ್ಕೊಂಡೋಗ last ಅದು 50, 40ರಿಂದ 50 kg.
ಎಷ್ಟು KG ಚೀಲ ಅಂತ? 50. Okay.
ಇಲ್ಲಿ ನಮಗೆ ಚೆನ್ನೈ, ಮೆಡ್ರಾಸು ಇದಕ್ಕೆ ಅಲ್ಲಿಗೆ ಕೊಟ್ಟರೆ ಅಲ್ಲಿ ಮಾರಿ ನಮ್ಗೆ ಕೊಡ್ತಾರೆ.
ಹ್ಞೂ ಹ್ಞೂ ಅಲ್ಲಿಗೆ ಹೋಗುತ್ತೆ. ಮತ್ತು ಕಂಪ್ನಿಗಳ ಬಗ್ಗೆ?
ಆ ಕಂಪ್ನಿಗಳಿಗಾದರೆ ನಮ್ಗೆ ಕೊಡ್ತಾರೆ. ಇಲ್ಲೊಂದು 4-5 ಕಂಪ್ನಿಗಳಿದ್ದಾವೆ, ಅಲ್ಲಿಗೆ ಡೈಲಿ ಇಷ್ಟಂತ ಕೊಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಇಷ್ಟಂತ ಕಟ್ ಮಾಡಿ ಎತ್ಕೊಂಡೋಗಿ ಅಲ್ಲಿ ಕೊಟ್ಟರೆ ಅಷ್ಟು ಕೊಟ್ಕೊಂಡು ಕೊಟ್ಬಿಟ್ಟು ಬರ್ತೀರಿ.
ನೀವು ಆರ್ಡ್ರ್ ಎಷ್ಟು ಕೊಟ್ಟರೆ ಅಷ್ಟು ಮಾತ್ರ ತಗೊಂಡೋಗಿ ಅವ್ರ ಟೈಮಿಂಗ್ಸ್ ಒಳಗಡೆ ಕೊಟ್ಬಿಡ್ತೀರ.
ಹೌದು
ಇದೊಂದು. ಸ್ನೇಹಿತರೆ ನೋಡಿದ್ರಲ್ವ, ಈ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಇಲ್ಲಿ ಯಾಕಂದರೆ ಯಥೇಚ್ಛವಾಗಿ ತರಕಾರಿ ಬೆಳೆಗಳನ್ನ ಮಾಡೋದ್ರಿಂದ ಏನಾಗುತ್ತೆ, ಮಾರ್ಕೆಟು ಇದೆ ಮತ್ತು ಜೊತೆಗೇನು ನಮಗೆ ಕಂಪ್ನಿಗಳು ಒಂದು ಸ್ವಲ್ಪ ಇದ್ದಾವೆ. ಸೊ ಅದರಲ್ಲಿ ಬಂದು ಇದು ಮಾಡ್ಕೊತಾರೆ, ಸೇಲ್ ಮಾಡ್ಕೊತಾರೆ. ಕಂಪ್ನಿಗೆ ಹಾಕೋದು ಉತ್ತಮನ, ಮಾರ್ಕೆಟ್ಗೆ ಹಾಕೋದು ಉತ್ತಮನ?
ಸರ್, ಎರಡೂ ಮಾಡಬೇಕು. ಒಂದೇ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಹೆಂಗಂತೀರಾ, ಒಂದೊಂದು ಟೈಮು ಚೆನ್ನಾಗೂ ಬರುತ್ತೆ, ಒಂದೊಂದು ಟೈಮು ಸ್ವಲ್ಪ ಹಂಗೆ ಹಿಂಗೆ ಬರುತ್ತೆ.
ಹಾಂ ಹ್ಞೂ ಕ್ವಾಲಿಟಿ ಚೆನ್ನಾಗಿದ್ದ ಕಂಪ್ನಿ, ಮಾರ್ಕೆಟ್.
ಆದ್ದರಿಂದ ಎರಡೂ ಬ್ಯಾಲೆನ್ಸ್ ಮಾಡಬೇಕು. ಕಂಪ್ನಿ ಇಲ್ಲಾಂದರೆ ಮಾರ್ಕೆಟ್.
ಖಂಡಿತ. ನೀವು ನೋಡಿರ್ಬೋದು 4 ವರ್ಷದಿಂದ ಈ ಬೆಳೆನ ನಿಮ್ಗೆ ಸರಿಸುಮಾರು ಜಾಸ್ತಿ ರೇಟ್ ಅಂದರೆ ಎಷ್ಟು ಸಿಕ್ಕಿದೆ, ಕಡಿಮೆ ರೇಟ್ ಅಂದರೆ ಎಷ್ಟು ಸಿಕ್ಕಿದೆ?
ಸರ್, ನಮಗೆ ನಮ್ಮ ತೋಟದಲ್ಲೇ ನನಗೆ 60 ರೂಪಾಯಿ ಸಿಕ್ಕಿದೆ sir, Top rate.
Top rate. ಹಾಂ, ಕಡಿಮೆ ರೇಟ್ ಅಂದರೆ 8 ರೂಪಾಯಿ.
8 ರೂಪಾಯಿ ಮಾರಿದ್ದೀನಿ.
ಇದರಲ್ಲೂ ಏಳು ಬೀಳು ಇದ್ದೇ ಇದೆ.
ಇದೆ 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 ಇದೆ.
ಅಂದರೆ ಆವ್ರೇಜ್ ರೇಟ್ ಅನ್ನೋದು ಒಂದು ಲೆಕ್ಕಾಚಾರದಲ್ಲಿದ್ದಾಗ ಏಳು ಬೀಳು ಅಂದರೆ 8 ರೂಪಾಯಿ ಡೌನ್ ರೇಟಲ್ಲಿ ಮಾರಿದರೆ ಟಾಪ್ 60 ರೂಪಾಯಿ ಮಾರಿ.
ಹಾಂ, 60 ರೂಪಾಯಿ ನಾನೇ ಮಾರಿದ್ದೀನಿ.
ಖಂಡಿತ. ಈಗ ಒಂದು ಒಟ್ಟಾರೆ ಈ 7 ಗುಂಟೆ ವಿಸ್ತೀರ್ಣಕ್ಕೆ ಎಷ್ಟು ಇಳುವರಿ ತಗೋಬೋದು ನೀವು?
ಒಂದು ಟಿನ್ನಿಗೆ ಸಾಧಾರಣವಾಗಿ ಬೆಳೆದ್ರೆ 1 ಟನ್ ಬರುತ್ತೆ.
ಹ್ಞೂ ಹ್ಞೂ ಒಂದು ಟಿನ್ಗೆ 1 ಟನ್ನು.
800 kgಯಿಂದ 1 ಟನ್ನು.
ಓಕೆ.
2 ಟಿನ್ನಿಗೆ ನಮಗೆ ಅವರೇಜು 1.5ರಿಂದ 2 ಟನ್ ಒಳಗಡೆ.
1.5ರಿಂದ 2 ಟನ್. 2 ಟನ್ನು ಬೇಡ, 1.5ನೇ ಇಟ್ಕೊಳ್ಳೋಣ, ಆವ್ರೇಜ್ ತಗೊಳ್ಳೋಣ.
1.5 ಅವರೇಜ್
ಒಂದು 20 ರೂಪಾಯಿ ಬೆಲೆ ಸಿಕ್ಕಿದ್ರೆ ಒಂದು 30,000 ರೂಪಾಯಿ.
30,000 ರೂಪಾಯಿ.
ನಿಮ್ಮ ಖರ್ಚೆಲ್ಲ ಒಟ್ಟಾರೆ ಒಂದು ಎಷ್ಟು ಸಾವಿರ ಎಲ್ಲ ಸೇರಿ?
ಬೀಜ, ಗೊಬ್ಬರ, ಉಳುಮೆ
ಹಾಂ,
ಹೆಂಗೆ ಲೆಕ್ಕ ಹಾಕಿದ್ರು ಒಂದು 5,000, ಒಂದು 20,000 ನಮಗೆ ತಿಂಗಳಿಗೆ
5,000. ಇನ್ನೊಂದು 25,000 ಒಂದು 7 ಗುಂಟೆದಲ್ಲಿ. ಅದೇ ನೀವು ಒಂದು ಅರ್ಧ ಎಕರೆ ಮಾಡಿದ್ರೆ 2 ತಿಂಗಳ ಮಟ್ಟಿಗೆ ನಿಮಗೆ 25 25 ಒಂದು ಅರೌಂಡ್ 70,000ವರೆಗೂ, 70ರಿಂದ 75,000 ಸಿಗುತ್ತೆ.
ಸಿಗುತ್ತೆ. ರೇಟ್ ಇದ್ದರೆ, ಇಲ್ಲಾಂದರೆ ನಾವೇ ಅದನ್ನು ಇಲ್ಲೇ ಮಾರ್ಕೆಟ್ಗೆ ಹಾಕ್ಕೊಂಡು ಲೆವೆಲ್ ಮಾಡಬೇಕಾಗುತ್ತೆ.
ನಾವೊಂದು ಅದೇ ಒಂದು 20 ರೂಪಾಯಿ ಬೆಲೆ ಲೆಕ್ಕ ಹಾಕ್ಕೊಂಡ್ರೆ ಅಕಸ್ಮಾತ್ ರೇಟ್ ಇತ್ತು ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಜಾಸ್ತಿನೂ ಆಗ್ಬೋದು.
ಹೌದು ಹೌದು, ಒಂದು ಸ್ವಲ್ಪ ಹಂಗೆ ಆಗುತ್ತೆ.
ಈಗ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಇಷ್ಟೆಲ್ಲ ಮಾತಾಡಿದ್ರೆ ಮೈನ್ ಮುಖ್ಯವಾಗಿ ನಾವು ನೀರಾವರಿ ಬಗ್ಗೆ ಸ್ಟಾರ್ಟಿಂಗಲ್ಲೇ ಮಾತಾಡಬೇಕಾಗಿತ್ತು. ನೀರಾವರಿ ವಿಚಾರಕ್ಕೆ ಬಂದಾಗ ನೀವು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡ್ಕೊಂಡಿದ್ದೀರಾ. ನಾನು ಎಲ್ಲ ಕಡೆ ತುಂಬಾ ನೋಡಿರೋದು ಜೈನ್ ಇರಿಗೇಷನ್ ನೋಡಿದ್ದೀನಿ, ಮೈಕ್ರೋ ಸ್ಪ್ರಿಂಕ್ಲರು.
ಹೌದು ಹೌದು ಹೌದು
ನೀವು ಒಂದು ವಿಭಿನ್ನವಾದ ಸ್ಪ್ರಿಂಕ್ಲರ್ನ ಬಳಕೆ ಮಾಡಿದ್ದೀರಾ. ಇದು ಯಾವ ಕಂಪ್ನಿದು ಮತ್ತು ಎಲ್ಲಿ ಸಿಗುತ್ತೆ ಅಂತ?
ಸರ್, ಇದು ಹೂವು ಬಂದು ಪ್ರಗತಿ ಅಂತ.
ಪ್ರಗತಿ.
ನಮ್ಮ ಕೋಲಾರಲ್ಲಿ ಮಾರ್ಕೆಟಿಂಗಲ್ಲಿ ಸಿಗುತ್ತೆ.
ಕೋಲಾರಲ್ಲಿ.
ಕೋಲಾರಲ್ಲಿ.
ಓಕೆ, ಈಗ ಜೈನ್ ಸ್ಪ್ರಿಂಕ್ಲರಲ್ಲಿ ಬಂದಾಗ ಪುಟ್ಟ ಪುಟ್ಟದಾಗಿರುತ್ತೆ ಪೈಪುಗಳು, ಇಲ್ಲೇ ಇದೆ ಜೈನು ನೋಡ್ತಿರ್ಬೋದು ಸ್ನೇಹಿತರೆ, ಸಣ್ಣ ಪೈಪ್ ಇರುತ್ತೆ. ಇದು ಬಂದು ಪ್ರಗತಿ ಬಂದು ದಪ್ಪ ಪೈಪ್ ಇರುತ್ತೆ. ಅದೇ 16 ಪೈಪ್ಗೆ ಪ್ರಗತಿ ಸ್ಪ್ರಿಂಕ್ಲರ್.
16 ಪೈಪ್ಗೆ ಹಾಕಿರೋದು ಇದು. ಟೀ ಹಾಕಿ ಹಾಕಿರೋದು ಪ್ರಗತಿ ಪೈಪು.
ಹ್ಞೂ
ಇದರಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ ಜೈನ್ಗಿನ್ನ 1 mm ಸ್ವಲ್ಪ ದಪ್ಪ ಬರುತ್ತೆ ಹನಿ.
ಹ್ಞೂ
ನನಗೆ 10 ಅಡಿಯಿಂದ 10 ಅಡಿ ಸಿಂಕ್ಲೇರು ಪರ್ಫೆಕ್ಟಾಗಿ ಪಾಸಿಂಗ್ ಆಗುತ್ತೆ.
ಈಗ ಸ್ಪ್ರಿಂಕ್ಲರಿಂದ ಸ್ಪ್ರಿಂಕ್ಲರ್ಗೆ ಎಷ್ಟು ಅಡಿ ಇದೆ?
ಜೈನಿಂದ 10 ಅಡಿ ಇದೆ, ಸಾಲಿಗೆ 10 ಅಡಿ.
ಸಾಲಿಂದ ಸಾಲಿಗೆ 10 ಅಡಿ.
ಜೈನ್ ನಾವು ಸಾಲಿಂದ ಸಾಲಿಗೆ 6 ಅಡಿಯಿಂದ 8 ಅಡಿ ಹಾಕ್ಕೊಂತೀರಿ, ಇದು 10 ಅಡಿಯಿಂದ 10 ಅಡಿಗೆ ಹಾಕ್ತೀರಿ.
ಹ್ಞೂ ಹ್ಞೂ
ಸೇಮ್ ಪ್ರೆಷರ್ ಇರುತ್ತೆ. ಅಂದರೆ ಸ್ವಲ್ಪ ನೀರಾವರಿ ಪೈಪ್ಲೈನ್ ಸ್ವಲ್ಪ ಜಾಸ್ತಿ ಇರುತ್ತೆ, ಪ್ರೆಷರ್ ಜಾಸ್ತಿ ಕೊಡಬೇಕಾಗುತ್ತೆ.
ಹ್ಞೂ
ನಮಗೆ ಸ್ವಲ್ಪ ಬಾಳಿಕೆನೂ ಬರುತ್ತೆ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಹಾಕಿದ್ದೀರಿ.
ಓಕೆ, ಒಟ್ಟಾರೆ ಈ ನೌಕೋಲ್ ಬೆಳೆ ಬಗ್ಗೆ, ನವಿಲ್ ಕೋಸ್ ಬಗ್ಗೆ ಇಷ್ಟೆಲ್ಲ ನೀಟಾಗಿ ಮಾಹಿತಿ ಕೊಟ್ಟಿದ್ದೀರಾ. ನಿಮಗೆ ದೇವರು ಚೆನ್ನಾಗಿ ರೇಟ್ ಕೊಡಲಿ ಅಂತ ನಮ್ಮ ಪ್ರೇಕ್ಷಕರ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಕೇಳ್ಕೊಳ್ತಾ ನಿಮಗೊಂದು ಧನ್ಯವಾದಗಳು.
Thank you, thank you.
ಇದೇ ರೀತಿ ಚೆನ್ನಾಗಿ ಬೆಳೀತಾ ಇರಿ.